ಜನರಲ್ ಹಾಸ್ಟೆಲ್ ಮೆಂಬರ್ಸ್ ಎಲ್ಲೆಲ್ಲಿ ಯಾವ್ಯಾವ ಸ್ಥಿತಿಲಿದ್ದಾರೋ ಅದೇ ಸ್ಥಿತಿಲಿ ಟಿವಿ ಮುಂದೆ ಬರತಕ್ಕದ್ದು. ಅಭಿವ್ಯಕ್ತಿ ಟಾಕ್ ಶೋ ಶುರು ಆಗಿದೆ. ವಿನಯಾ ಆಂಟಿಯವರು ನಡ್ಸ್ಕೊಡ್ತಾ ಇದ್ದಾರೆ. ತಡವಾಗಿ ಬಂದವರಿಗೆ ಪ್ರವೇಶವಿಲ್ಲ, ಬೇಗ ಬೇಗ ಬರತಕ್ಕದ್ದು.
I am ready.
ನಮಸ್ಕಾರ. ಪ್ರತಿ ವಾರದ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಟಾಕ್ ಶೋ ಅಭಿವ್ಯಕ್ತಿಗೆ ನಿಮಗೆಲ್ಲರಿಗೂ ಸುಸ್ವಾಗತ.
ತಾತ ತಾತ, ಟಾಕ್ ಶೋ ಶುರುವಾಗಿದೆ, ಬನ್ನಿ ಬನ್ನಿ ಬನ್ನಿ.
ಇಂದಿನ ಈ ನಮ್ಮ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ನಮ್ಮ ನಾಡಿನ ಮೂವರು ಗಣ್ಯ ವ್ಯಕ್ತಿಗಳು ಆಗಮಿಸಿದ್ದಾರೆ. ಮೊದಲನೆಯದಾಗಿ ನಮ್ಮ ನಾಡಿನ ನಾಲ್ಕನೆಯ ಸಹ ಉಪ ಮುಖ್ಯಮಂತ್ರಿಗಳಾದ ಜಗಲಿ ಹುಚ್ಚಪ್ಪ ಪಾಟೀಲರು, ಸಂಸ್ಕೃತಿ ಪುನರ್ವಸತಿ ಸಚಿವೆ ಶ್ರೀಮತಿ ಸರಳಾದೇವಿಯವರು.
ಯಾರು ಮಧ್ಯದಲ್ಲಿ ಎದ್ ಹೋಗೋ ಹಾಗಿಲ್ಲ, ಟಿವಿ ಚಾನೆಲ್ ನ ಚೇಂಜ್ ಮಾಡೋ ಹಾಗಿಲ್ಲ, ಫೋನ್ ಬಂದ್ರೆ ರಿಸೀವ್ ಮಾಡೋ ಹಾಗಿಲ್ಲ, ಮತ್ತೆ ಮನೆಗೆ ಯಾರು ಗೆಸ್ಟ್ ಬಂದ್ರೆ ಮಾತಾಡ್ಸೋ ಹಾಗಿಲ್ಲ, ಗೊತ್ತಾಯ್ತಾ?
ಒಂದು ಲಕ್ಷಕ್ಕೂ ಹೆಚ್ಚು ಕವಿತೆಗಳನ್ನ, ಅದು ಮದುವೆಗಳ ಬಗ್ಗೆನೆ ಬರೆದಿರುವಂತಹ ಮಹಾನ್ ಕವಿ ಪ್ರಿಯತಮ ಅವರು.
ತಲೆ ಅಲ್ಲಾಡ್ಸಂಗಿಲ್ಲ, ಶೇವಿಂಗ್ ಮಾಡಕ್ ತೊಂದರೆ ಮಾಡಂಗಿಲ್ಲ.
ಮನುಷ್ಯನ ಜೀವನದಲ್ಲಿ ಮದುವೆ ಅನಿವಾರ್ಯನ ಅಥವಾ ಅವಶ್ಯಕನ?
ಇಲ್ಲ, ಖಂಡಿತ ಇಲ್ಲ, ದೇವರಾಣೆ ಇಲ್ಲ.
Shut up uncle.
ಈ ವಿಷಯದ ಬಗ್ಗೆ ಮೊದಲನೇದಾಗಿ ಮಾತಾಡೋರು
ನಾಡಿನ ನಾಲ್ಕನೇ ಸಹ ಉಪಮುಖ್ಯಮಂತ್ರಿ ಆದ ನಾನ್ ಕರೆ ಕೊಡೋದೇನಂದ್ರ, ಜನ ಮದುವೆ ಆಗಿ ನಾನು ಅದಕ್ಕೆ ಬೇಡ ಅನ್ನೋದಿಲ್ಲ, ಆದ್ರ ಮಕ್ಕಳು ಪಡಿಬೇಡ್ರಿ, ಜನಸಂಖ್ಯಾ ನಿಯಂತ್ರಣ ಮಾಡ್ಬೇಕು.
ಆ, ತಮಗೆ ಆರ್ ಜನ ಗಂಡು ಮಕ್ಕಳು, ಆರ್ ಜನ ಹೆಣ್ಮಕ್ಳು ಅಂತ ಕೇಳಿದೀವಿ.
ಆಗ ನಾ ಇನ್ನು ಮಂತ್ರಿ ಆಗಿದ್ದಿಲ್ಲ ನೋಡ್ರಿ. ರಾಜಕಾರಣಕ್ಕೆ ಬಂದು ಜನಸೇವಾ ಶುರು ಮಾಡೋದ್ರೊಳಗ ಅದೆಲ್ಲ ಆಗೋಗಿತ್ ಬಿಡ್ರಿ.
ಸರಳಾದೇವಿ, ಮದುವೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಮದುವೆ ಅದ್ಧೂರಿಯಾಗೋದು ನಂಗೆ ಸ್ವಲ್ಪನೂ ಇಷ್ಟ ಇಲ್ಲ. ಸಿಂಪಲ್ ಸಿಂಪಲ್ ಅಂದ್ರೆ ತುಂಬಾ ಸಿಂಪಲ್ ಆಗಿರ್ಬೇಕು ಅಂತ ನನ್ನ ಆಸೆ.
ಸಿಂಪಲ್ಲು ಅಂತೀರಿ, ಇಷ್ಟೊಂದು ಒಡವೆಗಳನ್ನ ಹಾಕೊಂಡಿದ್ದೀರಿ.
ಸಿಂಪಲ್ ರೀ, ಇದೆಲ್ಲ ಸಿಂಪಲ್ ಏನೆ. ಗಂಡಸರು ಹಣ ಎಲ್ಲ ಲಿಕ್ವಿಡ್ ಮಾಡಿ ಕುಡ್ದು ಹಾಳು ಮಾಡ್ತಾರೆ. ನಾವ್ ಹೆಂಗಸರು ಸಾಲಿಡ್ ಮಾಡಿ ಬಂಗಾರ ಮಾಡಿಸಿ ಮೈ ಮೇಲೆ ಹಾಕೊಂಡಿರ್ತೀವಿ. ಹೆಂಗಸರು ಮೈ ಮೇಲೆ ಬಂಗಾರ ಇದ್ರೇನೆ ಲಕ್ಷಣ. ನಾವಲ್ದೆ ಇನ್ನೇನು ಎಮ್ಮೆಗೆ ಹಸುಗೆ ಹಾಕಕ್ಕಾಗತ್ತೇನ್ರಿ ಒಡವೆನಾ?
ಈ ಕಾರ್ಯಕ್ರಮಕ್ಕೆ ಆಹ್ವಾನಿತ ಪ್ರೇಕ್ಷಕ ವರ್ಗ ಬಂದಿದೆ, ಅವರ ಅಭಿಪ್ರಾಯ ಏನು ಅಂತ ತಿಳ್ಕೊಳ್ಳೋಣ. Marriages are made in heaven, ಮದುವೆಗಳು ಸ್ವರ್ಗದಲ್ಲಿ ನಡೀತವೆ ಅಂತಾರೆ, ಇದಕ್ ನೀವೇನಂತೀರಿ?
ಅದೆಲ್ಲ ಸುಳ್ಳು ಮೇಡಮ್. ಮದ್ವೆಗಳಾಗೋ ಛತ್ರದಲ್ಲಿ, ಇಲ್ಲಾಂದ್ರೆ ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ.
No, marriages are made in Cubbon Park.
ಈ ಪ್ರೀತಿಗೂ ಮದುವೆಗೂ ಏನಾದ್ರೂ ಸಂಬಂಧ ಇದೆಯಾ?
ಸಂಬಂಧ ಇದೆ ಮೇಡಮ್. ನಾನೊಬ್ಬ ಆಟೋ ಡ್ರೈವರು. ನಾನೊಂದು ಹುಡುಗಿನ ಲವ್ ಮಾಡ್ತಿದ್ದೆ. ನನ್ನ ಆಟೋ ಹಿಂದ್ಗಡೆ ಲವ್ is life ಅಂತ ಬರ್ಸಿದ್ದೆ. ಆದ್ರೆ ನನ್ನ ಹುಡುಗಿ ಬೇರೆ ಆಟೋದ ಜೊತೆ ಓಡೋಗ್ಬಿಟ್ಲು.
ಈಗೇನ್ ಬರ್ಸಿದ್ದೀರಿ?
ಲವ್ is Poisson ಅಂತ.
ಸಮಾಧಾನ ಮಾಡ್ಕೊಳ್ಳಿ.
ಇವರೇ ಎಷ್ಟೋ ಅದೃಷ್ಟವಂತರು ಮೇಡಮ್. ನನ್ನ ಪ್ರಕಾರ ವೈಫ್ ಅಂದ್ರೆ ವರೀಸ್ ಇನ್ವೈಟೆಡ್ ಫಾರ್ ಎವರ್ ಅಂತ.
ನಾನೊಬ್ಬ ಡೈವೋರ್ಸಿ. ಈಗಿನ ಹೆಣ್ಣುಗಳಿಗೆ ಪ್ರೀತಿ ಮುಖ್ಯ ಅಲ್ಲ, ಹಣ ಮುಖ್ಯ. ನನ್ನ ಪ್ರಕಾರ ದಾಂಪತ್ಯ ಅಂದ್ರೆ ಡ್ಯುಯೆಟ್ ಸಾಂಗ್ ಅಲ್ಲ, ಸೋಲೋ ಸಾಂಗ್.
ನಾನ್ ಯಾಕೆ ಮದ್ವೆ ಆದೆ ಅಂತಂದ್ರೆ ಎಲ್ಲ ತಪ್ಪಿಗೂ ಸರ್ಕಾರನೇ ಎಷ್ಟು ಅಂತ ಬೈಯೋದು, ಮನೇಲಿ ಬೈಸ್ಕೊಳ್ಳೋಕೊಬ್ಳಿರ್ಲಿ ಅಂತ ಹೇಳಿ ಮದ್ವೆ ಆದೆ.
ಇಂಟರ್ ಕಾಸ್ಟ್ ಮ್ಯಾರೇಜ್ ನ ಕಂಪಲ್ಸರಿ ಮಾಡ್ಬೇಕು ಮೇಡಮ್, ಆವಾಗ್ಲೇ ನಮ್ ದೇಶ ಉದ್ಧಾರ ಆಗೋದು.
ಬರೀ ಇಂಟರ್ ಕ್ಯಾಸ್ಟ್ ಅಷ್ಟೇ ಅಲ್ಲ madam, inter religion, inter language, inter state, international level ಅಲ್ಲಿ ಮ್ಯಾರೇಜಸ್ ಆಗ್ಬೇಕು.
ಓಹೋ, ನಿಮ್ಮಿಬ್ರದ್ದು ಇಂಟರ್ ಕಾಸ್ಟ್ ಮ್ಯಾರೇಜಾ?
<laughs> ಅದು ಇಲ್ಲ ಮೇಡಮ್, ನಮ್ಮಿಬ್ಬರದು ಸೇಮ್ ಕ್ಯಾಸ್ಟ್.
ವಧು ಪರೀಕ್ಷೆ ವಿಧಾನಗಳ ಬಗ್ಗೆ ಯಾರಾದ್ರೂ ಹೇಳ್ತೀರಾ?
ವಧು ಪರೀಕ್ಷೆಯಲ್ಲಿ ಉಪ್ಪಿಟ್ಟು ಕಾಫಿ ಸರ್ವ್ ಮಾಡೋದು ತುಂಬಾ ನಾಚಿಕೆಗೇಡು. ಹೆಣ್ಣು ಅಂದ್ರೆ ಪ್ರದರ್ಶನದ ಗೊಂಬೆನಾ? I don't want to serve uppittu coffee. Yeah, she is right.
ಒಬ್ಬೊಬ್ರದ್ದು ಒಂದೊಂದು ಅನುಭವ, ಒಂದೊಂದು ಕಥೆ. ಈಗ ಭಾವಿ ಸಂಗಾತಿಯ ಬಗ್ಗೆ ಏನಾದ್ರೂ ಕಲ್ಪನೆ ಇದ್ರೆ?
ನನ್ ಗಂಡ ಆಗೋನು ಸಿನಿಮಾ ಹೀರೋ ತರ ಇರ್ಬೇಕು.
ಹೌದಾ? ಬಹಳ ಜನ ಹೀರೋಗಳು ವಿಗ್ ಹಾಕೋತಾರೆ, ಪರವಾಗಿಲ್ವಾ?
ಮದುವೆ ಅನ್ನೋದು ಬರೀ ಮೈಗ್ ಸಂಬಂಧಿಸಿದ್ದಲ್ಲ, ಅದು ಆತ್ಮಕ್ ಸಂಬಂಧಿಸಿದ್ದು. ಮದ್ವೆಗಳು ಸ್ವರ್ಗದಲ್ಲೂ ಆಗಲ್ಲ, ಛತ್ರದಲ್ಲೂ ಆಗಲ್ಲ. ಅದಾಗೋದು ಗಂಡು ಹೆಣ್ಣಿನ ಅಂತರಾತ್ಮದಲ್ಲಿ. ಪತಿ ಅಂದ್ರೆ ಯಜಮಾನ ನಿಜ, ಆದ್ರೆ ಪತ್ನಿ ಅಂದ್ರೆ ದಾಸಿ ಅಲ್ಲ, ಯಜಮಾನಿ ಅಂತ ಅರ್ಥ. ದಾಂಪತ್ಯದಲ್ಲಿ ಯಾರಿಗ್ಯಾರು ದಾಸರಲ್ಲ. ಯಜುರ್ವೇದದಲ್ಲಿ ಸಪ್ತಪದಿ ಬಗ್ಗೆ ಹೇಳ್ತಾ ಸಖಾ ಸಪ್ತಪದಿ ಭವ ಅಂತಾರೆ. ಸಖ ಅಂದ್ರೆ ಗೆಳೆಯ. ಈ ಗೆಳೆತನ ಇಲ್ದಿರೋ ದಾಂಪತ್ಯ ಬರೀ ವ್ಯಭಿಚಾರ ಅಷ್ಟೇ. ಸಮ್ರಾಜ್ಞಿ ಸ್ವಶುರೇ ಭವಃ, ಸಮ್ರಾಜ್ಞಿ ಶ್ವಶ್ರಾಂ ಭವಃ, ಸಮ್ರಾಜ್ಞಿ ಭವ ಬಾಂಧವೇ, ಸಮ್ರಾಜ್ಞಿ ಅಧಿದೇವೃಷು ಅನ್ನತ್ತೆ ಅಥರ್ವವೇದ. ಅಂದ್ರೆ ಸೊಸೆಯಾದೋಳು ಮಾವ, ಅತ್ತೆ, ಮೈದುನ, ಬಂಧು ಬಾಂಧವರ ದೃಷ್ಟಿಯಲ್ಲಿ ರಾಣಿಯಂತೆ ವಿರಾಜಿಸ್ಬೇಕು, ಗುಲಾಮಳಾಗಲ್ಲ ಅಂತ.
ಹಾಗಾದ್ರೆ ಗಂಡ ಹೆಂಡತಿ ಜಗಳ, ಡೈವೋರ್ಸು ಎಲ್ಲ ಯಾಕಾಗತ್ತೆ?
ದಾಂಪತ್ಯ ಅನ್ನೋದು ಸೋಲೋನೂ ಅಲ್ಲ, ಡ್ಯುಯೆಟು ಅಲ್ಲ, ಅದೊಂದು ಕೋರಸ್.
ಜಾಯಿಂಟ್ ಫ್ಯಾಮಿಲಿ ಬಗ್ಗೆ ಏನ್ ಹೇಳ್ತೀರಾ?
I like it.
I hate it. ಅಲ್ಲಿ ಸ್ವಾತಂತ್ರ್ಯನೇ ಇರೋಲ್ಲ.
ಸ್ವಾತಂತ್ರ್ಯದ ಅರ್ಥ ಇವಳಿಗೆ ಸರಿಯಾಗಿ ಗೊತ್ತಿಲ್ಲ. ಒಂದು ಮನೆ ಇನ್ಮೇಲೆ ಅಫೆಕ್ಷನೇಟ್ ಆಗಿರೋ ಅಜ್ಜ ಇರ್ಬೇಕು, ಎಲ್ರನ್ನೂ ಪ್ರೀತಿ ಮಾಡೋ ಬೊಚ್ಚುಬಾಯಿನ ಅಜ್ಜಿ ಇರ್ಬೇಕು, ಅನ್ನಪೂರ್ಣೇಶ್ವರಿ ಅಂತ ಅಮ್ಮ ಇರ್ಬೇಕು.
ಸೀಮೆಎಣ್ಣೆ ಸುರಿದು ಸುಡು ಅತ್ತೇರಿರುವಾಗ ಒಟ್ಟಿಗೆ ಇರೋದು ಸಾಧ್ಯನಾ?
ಕ್ರೌರ್ಯ ಎಲ್ಲ ಕಡೆ ಇರುತ್ತೆ, ಹಾಗಂತ ಮದ್ವೆ ಅನ್ನೋ ಸಂಸ್ಥೆನೆ ಕೈ ಬಿಡೋಕ್ಕಾಗತ್ತಾ?
ನಾನು ಇವಳನ್ನೇ ಮದುವೆ ಆಗೋದು. I am going to marry only her. Wow! She is going to be my wife.
Very good, ತುಂಬಾ ಚೆನ್ನಾಗಿ ಹೇಳಿದ್ರಿ.
I am going to marry only this girl.
ನಿಮ್ ಪರಿಚಯನ ನಮ್ ಪ್ರೇಕ್ಷಕರಿಗೆಲ್ಲ ಮಾಡ್ಕೊಡ್ಲೇಬೇಕು. ನಿಮ್ ಹೆಸರು, ವೃತ್ತಿ?
ನನ್ನ ಹೆಸರು
ಈ ಟೈಮಲ್ಲಿ ಪವರ್ ಹೋಗ್ಬೇಕಿತ್ತ?
ಅಕ್ಕೆ ಬಿ ಮನೆ ಹಾಳಾಗ.
ಏಯ್, ಇಲ್ಲಿ ಮಾತ್ರ ಕರೆಂಟ್ ಹೋಗಿರೋದು. ಬನಶಂಕರಿ ಸೆಕೆಂಡ್ ಸ್ಟೇಜ್ ಅಲ್ಲಿ ಕರೆಂಟ್ ಇರುತ್ತೆ.
ಹೌದು, ಬೇಗ ಹೋಗು.
ಬೇಗ ನಡಿಯಪ್ಪ, ಬೇಗ.
ಕಾರ್ಕಿ ಕಾರ್ಕಿ,
ಬೇಗ ಕಾರ್
ತಂದೆ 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 ತಂದೆ, ಹಾಗೆ ಪೆಟ್ರೋಲ್ ಹಾಕಿಸ್ಕೊಂಡು ಹೋಗು.
ಹೋಗ್ಲಿ, ಚಿಕ್ಕಪ್ಪನ ಸ್ಕೂಟರ್ ತಗೊಂಡು ಹೋಗು.
ಸ್ಕೂಟ್ರಾ?
ಹೋಗೋ. ಅಯ್ಯೋ, ಅದಕ್ಕೆ
ಲೈಫ್ ಎಲ್ಲ ರಿಪೇರಿ ಸ್ಟಾರ್ಟ್ ಆಗುತ್ತಾ ಇದು?
ಈಗ ನನ್ ಫ್ರೆಂಡ್ ಕಮಲಮ್ಮನ ಮನೇಲಿ ಕರೆಂಟ್ ಇರುತ್ತೆ.
ಒಂದೇ ಕಿಕ್ಕಿ ಸ್ಟಾರ್ಟ್ ಆಯ್ತು ಮೇಲೆ.
ಸಂತೋಷ, ನಿಧಾನವಾಗಿ ಹೋಗಪ್ಪ.
ಸುಮ್ಮನೆ ತಾತ, ನಾನು ಬರ್ತೀನಿ.
ಹತ್ತು ಹತ್ತು.
ಸರ್,
ನಿಮ್ಮ ಮನೇಲಿ ಚಿಂತನಾ ಟಿವಿ ಬರುತ್ತಾ? ಚಿಂತನಾ ಟಿವಿ ಬರುತ್ತಾ? ಚಿಂತನಾ ಟಿವಿ ಬರುತ್ತನ್ರಿ?
ಓ, ಚಿಂತನಾ ಟಿವಿನಾ? ಅದೊಂದ್ ಬಿಟ್ಟು ಎಲ್ಲಾ ಚಾನಲ್ ಬರುತ್ತೆ.
ಆಂಟಿ, ಆ ಟಾಕ್ ಶೋನೆಲ್ಲ ಹುಡುಗಿ ಎಷ್ಟ್ ಚೆನ್ನಾಗಿ ಮಾತಾಡಲಲ್ಲ?
ಹೌದು ರೀ, ಜಾಯಿಂಟ್ ಫ್ಯಾಮಿಲಿ ಬಗ್ಗೆ ಅಂತೂ ಏನ್ ಚೆನ್ನಾಗಿ ಮಾತಾಡಿದ್ಲಪ್ಪ.
ಅದಿರ್ಲಿ ಆಂಟಿ, ಗಂಡ ಹೆಂಡತಿ ಫ್ರೆಂಡ್ಸ್ ಆಗಿರ್ಬೇಕು ಅಂತ ಹೇಳಿದ್ಲಲ್ಲ, ಒಳ್ಳೆ ಪಾಯಿಂಟ್. ಓಹೋ ಅಜ್ಜಿ, ಬನ್ನಿ ಬನ್ನಿ. ಶಾರದಾ ಬನ್ನಿ ಅಜ್ಜಿ. ಚಿಂತನಾ ಟಿವಿ ನೋಡ್ಬೇಕಲ್ಲೇ, ಕರೆಂಟ್ ಹೊಟ್ಟೋಯ್ತು ಮನೇಲಿ. ಅಯ್ಯೋ, ಈಗ ತಾನೇ ಮುಗ್ದೋಯ್ತಲ್ಲ ಅಜ್ಜಿ ಪ್ರೋಗ್ರಾಮು. ಅಯ್ಯೋ.